Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಸಂತೇಬೆನ್ನೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಾವಣಗೆರೆ ವಿಶ್ವವಿದ್ಯಾನಿಲಯದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ಶಿಕ್ಷಣ ನೀತಿಯ ದ್ವಿತೀಯ ಸೆಮಿಸ್ಟರ್ ಪದವಿಯ ನಾಲ್ಕು ಭಾಷಾ ಪಠ್ಯಪುಸ್ತಕಗಳನ್ನು ದಾವಣಗೆರೆ ವಿಶ್ವವಿದ್ಯಾಲಯದ ಕುಲಪತಿಯಾದ ಪ್ರೊಫೆಸರ್ ಬಿ ಡಿ ಕುಂಬಾರ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತು ಸಹ ಮಾತನಾಡಿದರು. ವರದಿ ಕಿರಣ್ ಕುಮಾರ್, ಸಂತೆಬೆನ್ನೂರಿನಿಂದ.
ಪುಸ್ತಕಗಳ ಅವಶ್ಯಕತೆ ಎಷ್ಟಿದೆ ಎಂದು ನಮಗೆಲ್ಲ ಗೊತ್ತಿದೆ. ಅದರಲ್ಲಿ ವಿಶೇಷವಾಗಿ ನಾವು ಕನ್ನಡದ ಪಠ್ಯಪುಸ್ತಕಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಸಕಾಲದಲ್ಲಿ ನೀಡದೇ ಹೋದಂತಹ ಪಕ್ಷದಲ್ಲಿ ಆ ವಿದ್ಯಾರ್ಥಿಗಳು, ಅದರಲ್ಲಿ ವಿಶೇಷವಾಗಿ ಈ ಸೆಮಿಸ್ಟರ್ ಇರೋದ್ರಿಂದ ಮೂರು ನಾಲ್ಕು ತಿಂಗಳಲ್ಲಿ ನೀವು ಸೆಮಿಸ್ಟರ್ ಕಂಪ್ಲೀಟ್ ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವುದರಿಂದ ಆ ಪಠ್ಯಪುಸ್ತಕಗಳು ಈ ಮೊದಲು ನಮ್ಮ ಆಂಜನೇಯಪ್ಪ ಅವರು ಹೇಳಿದಾಗೆ ಎರಡು ತಿಂಗಳು ಆದಮೇಲೆ ಸಿಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಅಂತಂತಂದ್ರೆ ಒಂದು ಕೋಆರ್ಡಿನೇಷನ್ ಇರಲಿಲ್ಲ. ಇವತ್ತು ಕನ್ನಡ ವಿಭಾಗದ ಬಿ ಎಸ್ ಅಧ್ಯಕ್ಷರಿರ್ಬೋದು, ಕಾಲೇಜಿನಲ್ಲಿ ಕೆಲಸ ಮಾಡತಕ್ಕಂಥ ಒಂದು ಕನ್ನಡ ಪ್ರಾಧ್ಯಾಪಕರಿರ್ಬೋದು, ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾನಿಲಯದ ಒಂದು ಪ್ರಸಾರಾಂಗ ಇರ್ಬೋದು. ಇವತ್ತು ಮೂರನ್ನು ಕೂಡ ಸಾಕಷ್ಟು ಕೊಲ್ಯಾಬರೇಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವರಲ್ಲಿ ಸಾಕಷ್ಟು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ತಿಳುವಳಿಕೆ ಇದೆ. ಯಾವಾಗ ನೀವು ಪಠ್ಯಪುಸ್ತಕಗಳನ್ನ ಬೇಗ ಮಾಡಿಕೊಡ್ತೀರೋ, ಅವುಗಳನ್ನ ಯಾವಾಗ ನೀವು ಫೈನಲ್ ಮಾಡಿಕೊಡ್ತೀರೋ, ಆವಾಗ ನಮ್ಮ ಪ್ರಸಾರಾಂಗ ಆ ಒಂದು ಪುಸ್ತಕಗಳನ್ನ ಮುದ್ರಣಾಲಯಕ್ಕೆ ಕಳಿಸ್ತಾ ಇದೆ. ಇಂತಹ ಒಂದು ಸುಂದರ ಕನ್ನಡದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪ್ರಾಂಶುಪಾಲರಾದಂತಹ ಶ್ರೀ ಎಚ್ ಗಿರಿಸ್ವಾಮಿ ಅವರೇ, ಇವತ್ತು ಪಠ್ಯಪುಸ್ತಕಗಳ ಬಗ್ಗೆ ಅವಲೋಕನ ಮಾಡಲಿಕ್ಕೆ ಬಂದಿರತಕ್ಕಂಥ ಡಾಕ್ಟರ್ ಮೋಹನ್ ಚಂದ್ರಬುದ್ಧಿ ಅವರೇ.